ಎಲ್ಲರಿಗೂ ನಮಸ್ಕಾರ. ಇಂದಿರಾ ಅವರು ನಮ್ಮ ಬಗ್ಗೆ ಎಲ್ಲನೂ ಹೇಳ್ಬಿಟ್ಟು ಹೋಗಿದ್ದಾರೆ. ಏನು ಹೇಳೋದಂತ ನನಗೆ ಗೊತ್ತಾಗ್ತಿಲ್ಲ. ಆದರೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟು thanks ಹೇಳೋಕ್ಕೆ ನನಗೆ ತುಂಬ ಸಂತೋಷ ಅಂದರೆ ಅಸ್ಮದಲಾಗೆ thanks ಹೇಳಲೇಬೇಕು. ಈ ಸ್ಟೇಜ್ ಸಿಕ್ಕೋದಕ್ಕೆ ಅವರು ಬಿಗಿನಿಂಗಿಂದ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಮ್ಮ ಕಮ್ಯುನಿಟಿಗೆ ಗೊತ್ತು. ಆ್ಯಂಡ್ ಸೆಕೆಂಡ್ thanks Lulu mall. ಯಾಕಂದರೆ ಒಂದು ರೆಕಗ್ನೇಷನ್ಗೋಸ್ಕರನೇ ನಾವೆಲ್ಲ ವೆಯ್ಟ್ ಮಾಡ್ತಾ ಇರೋದು. ನಾವು ಮಾಡೋ ಕೆಲಸ ಎಲ್ಲರಿಗೂ ಗೊತ್ತಾಗಬೇಕು, ನಾವು ಏನಕ್ಕೆ ಮಾಡ್ತಾ ಇದ್ದೀವಿ ಅಂತ ಬೇರೆಯವ್ರಿಗೆ ಅರ್ಥ ಮಾಡಬೇಕಂತ ಸುಮಾರು ಸಲ ನಾವು ಟ್ರೈ ಮಾಡ್ತಾನೆ ಇರ್ತೀವಿ. ಆದರೆ ಏನೋ ಗೊತ್ತಿಲ್ಲ, ಕಸದ ಮೇಲೆ ಕೈ ಇಕ್ಕಿದ್ದಕ್ಕೆ ನಮ್ಮ ಜನರಿಗೆ ಏನೋ ನಮ್ಮನ್ನು ಒಂಥರ ಮಾಡಿ ಸೈಡ್ಗೆ ತಳ್ಳಿಬಿಟ್ಟಿದ್ದಾರೆ. ನಮ್ಮ ವೇಸ್ಟ್ ಪಿಕ್ಕರ್ ಹಿಸ್ಟ್ರಿ ನೀವು ನೋಡಿದ್ರೆ ಅದು ಇವತ್ತು ನಿನ್ನೆ ಮೊನ್ನೆ ಬಂದಿರೋದಿಲ್ಲ, ಅದು ಸುಮಾರು 80 ವರ್ಷದ ಹಿಸ್ಟ್ರಿ ಇದೆ. ನಮ್ಮ ವೇಸ್ಟ್ ಪಿಕ್ಕರು ಜನ್ರೇಷನ್ ಜನ್ರೇಷನ್ ಆಗಿ ನಮ್ಮ ದೇಶಕ್ಕೋಸ್ಕರ ಮತ್ತು ನಮ್ಮ ಪರಿಸರಕ್ಕೋಸ್ಕರ ಕೆಲಸ ಮಾಡ್ಕೊಂಡು ಬಂದಿರೋರು. ಆದರೆ ಇಷ್ಟು ವರ್ಷ ಯಾವಾಗಲೂ ನಾವು ಒಂದು ಕೋಪ ಇರುತ್ತೆ. ಇಷ್ಟು ಇವಾಗ ನೋಡಿ, ನಾನೇ ಥರ್ಡ್ ಜನ್ರೇಷನ್ ವೇಸ್ಟ್ ಪಿಕ್ಕರ್ ಆಗಿ ಬಂದಿದ್ದೀನಿ. ಆದರೆ ಯಾವಾಗಲೂ ಒಂದು ಕೋಪ ಇರುತ್ತೆ, ಏನು ನಾವು ಇಷ್ಟು ಕೆಲಸ ಮಾಡ್ತಾ ಇದ್ದೀವಿ, ಇಷ್ಟು ಕಷ್ಟಪಡ್ತಾ ಇದ್ದೀವಿ, ಆದರೆ ನಮಗಂತ ಒಂದು ರೆಕಗ್ನಿಷನ್ ಸಿಗ್ತಾ ಇಲ್ವ ಅಂತ. ಆದರೆ ಈ ಸ್ಟೇಜ್ನ ಆ ಥರ ನಾನು ನೋಡ್ತಾ ಇದ್ದೀನಿ, ಒಂದು ಸ್ಟಾರ್ಟ್ ಅಂತ ಅನಿಸ್ತಾ ಇದೆ ನನಗೆ. ಇದು ನೋಡೋರು ಬಂದಿರೋರು ಕೂಡ ಇದ್ರ ಬಗ್ಗೆ ನಮ್ಮ ವೇಸ್ಟ್ ಪಿಕ್ಕರ್ ಅಂದರೆ ಅವರು ಬೇರೆ ವೇಸ್ಟ್ ಪಿಕ್ಕರ್ ಮಾತ್ರ ಇಲ್ಲ, ಅವರು ಪರಿಸರ ವಾರಿಯರ್ಸ್ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ವೇಸ್ಟ್ ಪಿಕ್ಕರ್ ಲೈಫ್ ನೋಡಿದ್ರೆ ತುಂಬ ಸಂತೋಷವಾದ ಲೈಫ್ ಇಲ್ಲ ಅದು. ಅದ್ರ ಒಳಗಡೆ ಹೋಗಿ ನೋಡಿದ್ರೇ ಗೊತ್ತಾಗೋದು ಅವರು ಪಡೋ ಕಷ್ಟನ. ಒಂದ್ಸಲಿ ಕೂಡ ನಾನು ಹೇಳಿದ್ದೆ, ನಮ್ಮ ವೇಸ್ಟ್ ಪಿಕ್ಕರು ಲೈಫು ಪ್ರತಿ ದಿವಸ ಸ್ಟಾರ್ಟ್ ಆಗೋದನ್ನೇ ನೀವು ನೋಡಿದ್ರೆ, ಅವರು ಸ್ಟಾರ್ಟ್ ಮಾಡೋದು ರಾತ್ರಿನಲ್ಲಿ, ತಿರ್ಗಾ ಮುಗಿಯೋದು ರಾತ್ರಿನೇ. ಆ ಥರ ಅವ್ರದ್ದು ಲೈಫ್ ಸ್ಟೈಲ್ ಇದೆ. ಆದರೂ ನಮಗೆ ಸರಿಯಾದ ರೇಟ್ ಇಲ್ಲ, ಇಲ್ಲಿ ಸರಿಯಾದ ನಮಗೆ ಮರ್ಯಾದೆ ಇಲ್ಲ, ಡಿಗ್ನಿಟಿ ಇಲ್ಲ. ಸರಿ, ಇಷ್ಟೂ ನಿಮಗೆ ಕಷ್ಟ ಆಗ್ತಾ ಇದೆ, ಆದರೆ ಯಾಕಪ್ಪ ಇದೆಲ್ಲ ಮಾಡ್ತಾ ಇದ್ದೀರಾ, ನೀವು ಕೂಡ ಬಿಟ್ಬಿಟ್ಟು ಬೇಗ ಹೋಗಿ ಮಾಡ್ಬೋದಲ್ಲ ಅಂತ. ಅದೇ ನಮ್ಮ ಕಮ್ಯುನಿಟಿನಲ್ಲಿರೋದು ಒಂದು ಸ್ಪೆಷಲ್. ಏನೇ ಕಷ್ಟ ಇದ್ದರೆ ಕೂಡ ಒಂದು ಸ್ಪೆಷಲ್ ಆಗಿ ಈ ಕೆಲಸನ ನಾವು ಕಂಟಿನ್ಯೂ ಆಗಿ ಮಾಡ್ತಾ ಈ ಪರಿಸರ ಮೇಲೆ ಇರೋ ಒಂದು ಲವ್ ಅದು. ನಮಗೆ ಏನೋ ಲಾಸ್ ಆದರೆ ಕೂಡ ಸರಿ, ಆದರೆ ನಾವು ಕಂಟಿನ್ಯೂ ಮಾಡಬೇಕಂತ ನಮ್ಮ ಕಮ್ಯುನಿಟಿಗೆ ಅದು ಯಾವಾಗಲೇ ಕಲ್ಸ್ಕೊಟ್ಬಿಟ್ಟಿದ್ದಾರೆ. ಅದು ಕಂಟಿನ್ಯೂ ಆಗಿ ನಾವು ಮಾಡ್ತಾ ಇದ್ದೀವಿ, ನಮ್ಮ ಮಕ್ಕಳು ಕೂಡ ಹೇಳ್ಕೊಡ್ತಾ ಇದ್ದೀವಿ. ಆದರೆ ನಂತರ ಮಾಡೋದು ಬೇಡ, ನೀವು ಎಜುಕೇಷನ್ ತೊಗೊಂಡು ಬೇರೆ ರೀತಿ ಬಂದು ಕೆಲಸ ಮಾಡಿ ಅಂತ. ಈ ಥರ ನಮ್ಮ ವೇಸ್ಟ್ ಪಿಕ್ಕರು ಈ ಪರಿಸರಕ್ಕೆ ಇಷ್ಟು ಇಂಪಾರ್ಟೆಂಟ್ ಆಗಿ ಇದ್ದಾರೆ ಅಂತ ನಾವು ನಮ್ಮ ಜನರು ಈ ಸೊಸೈಟಿ ಕೂಡ ಅರ್ಥ ಮಾಡ್ಕೋಬೇಕು. ಹಸಿರುದಳ ಅಂತ ಒಂದು NGO ಬಂದ ಮೇಲೆ ನಮ್ಮನ್ನೆಲ್ಲ ನೋಡೋದಕ್ಕೆ ಮತ್ತು ನಮ್ಮನ್ನು ತೋರ್ಸೋದಕ್ಕೆ ಒಂದು ಅವಕಾಶ, ಎಂಥ ಸಪೋರ್ಟ್ಗಳು ನಮಗೆ ಕೊಡ್ತಾ ಇದೆ. ಒಂದು ಗೌರ್ಮೆಂಟು ಮಾಡೋ ಅಷ್ಟು ಒಂದು ಇನ್ಫಾರ್ಮಲ್ ನಮಗೆ ಒಂದು ಹಸಿರುದಳ ಕಡೆಯಿಂದ ಬರ್ತಾ ಇರೋದು ಸಂತೋಷ ಆದರೆ ಕೂಡ ಒಂದು ಕಡೆ ಬೇಜಾರು. ಯಾಕಂದರೆ ಅವ್ರು ಮಾತ್ರನೇ ಮಾಡಬಾರ್ದು. ಇವಾಗ ಒಂದು ನಂಬರ್ ಹೇಳ್ತಾ ಇದೆ, ನಮ್ಮ karnataka ದಲ್ಲಿ ಮಾತ್ರ 4,25,606 ಜನ ಬರೀ ವೇಸ್ಟ್ ಪಿಕ್ಕರ್ ಇದ್ದಾರೆ. ಆದರೆ ನೀವು ನೋಡಿದ್ದು ಒಂದು 25 ಜನ. ಆದರೆ ನಾವು ಅವ್ರಿಗೆಲ್ಲರಿಗೂ ಒಂದು ರೆಸ್ಪಾನ್ಸಿಬಲ್ ಆಗಿ ಮುಂದೆ ಬಂದಿದ್ದೀವಿ. ಬರೀ ಹಸಿರುದಳ ಮಾತ್ರ ನೋಡ್ಕೊಳ್ಳುತ್ತಾ ಅಂತ ಇಲ್ಲ, ನಮ್ಮ ಸೊಸೈಟಿ ಕೂಡ ಅದು ರೆಸ್ಪಾನ್ಸಿಬಿಲಿಟಿ ಇದೆ. ಯಾಕಂದರೆ ನಮ್ಮ ಲೈಫ್ ಇದೆಲ್ಲ ತುಂಬ ಡಿಫಿಕಲ್ಟ್. ನೀವು ಕೂಡ ಹೇಳ್ತಿರಲ್ಲ, ಮಳೆ ಬಂದ್ರೂ ಬಿಸಿಲು ಬಂದ್ರೂ ಕ್ಲೈಮೇಟಿಗೆ ಸೇವ್ ಮಾಡೋ ಕಮ್ಯುನಿಟಿ ನಾವು. ಆದರೆ ಕ್ಲೈಮೇಟ್ ಚೇಂಜ್ ಆಗುವಾಗ ಯಾರೆಲ್ಲ ಕ್ಲೈಮೇಟ್ ಚೇಂಜ್ ಮಾಡೋಕ್ಕೆ ಕಸ ಮಿಕ್ಸ್ ಮಾಡಿ ಹಾಕೋದು, ರೋಡ್ನಲ್ಲಿ ಬಿಸಾಕೋದು, ಇದೆಲ್ಲ ಮಾಡಿದಾರಲ್ಲ, ಅವ್ರಿಗೆ ಮಾತ್ರ ಕ್ಲೈಮೇಟ್ ಎಫೆಕ್ಟ್ ಇಲ್ಲ. ಸೇವ್ ಮಾಡೋ ನಮಗೆ ಕೂಡ ಸೇರಿ ಅದೇ ಎಫೆಕ್ಟು ನಾವು ಕೂಡ ತೊಗೊಂಡು ಹೋಗ್ತಾ ಇದ್ದೀವಿ. ಅದೆಲ್ಲ ನೀವು ಯೋಚನೆ ಮಾಡಿ ಮುಂದಿನ ದಿವಸಗಳಲ್ಲಿ ನಮ್ಮ ಜೊತೆ ನೀವೆಲ್ಲ ಸೇರಿಕೊಂಡು, ಯಾಕಂದರೆ ನೋಡಿದ್ರೆ ನಮ್ಮ ಕಮ್ಯುನಿಟಿಗೆ ಸ್ವಲ್ಪ ಪ್ರಾಬ್ಲಮ್ಗಳೆಲ್ಲ ಅನ್ನಿಸ್ತಾ ಇದೆ ನಾವು ಮಾಡೋ ಕೆಲಸದಲ್ಲಿ. ಅದೆಲ್ಲ ಗೊತ್ತಿರುತ್ತೆ, ಸುಮಾರು ಸಿಸ್ಟಮ್ಗಳು ಬರ್ತಾ ಇರೋದ್ರಿಂದ ಇಲ್ಲಿ ಇಷ್ಟು ವರ್ಷದಿಂದ ಕೆಲಸ ಮಾಡೋವರೆಲ್ಲ ಯಾರು ಜ್ಞಾಪಕನೇ ಮಾಡೋದಿಲ್ಲ. ಆದರೆ ಅದನ್ನು ಹೇಳೋಕ್ಕೆ ಈ ಒಂದು ಅವಕಾಶ. ಇಲ್ಲಿರೋ ಜನಗಳೆಲ್ಲ ನೋಡಿ ನಮ್ಮ ಕಷ್ಟಗಳನ್ನ ಅರ್ಥ ಮಾಡಿ ಮುಂದಿನ ದಿವಸದಲ್ಲಿ ಈ ಥರ ನಮ್ಮ ಕಮ್ಯುನಿಟಿ ಜೊತೆ ಬರೀ ಒಂದು ಹಸಿರುದಳ ಅಥವಾ ಬೇರೆ ಲೂಲು ಮಾಲು ಅಂಥದ್ದು ಇಲ್ಲದಂಗೆ ಎಂಟೈರ್ ಈ ಸೊಸೈಟಿನೇ ನಮ್ಮ ಜೊತೆ ಸೇರಿಕೊಂಡು ನೆಕ್ಸ್ಟ್ ಲೆವೆಲ್ ನಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಡಬೇಕಂತ ನಮ್ಮ ಆಸೆ ಇದೆ. ಅದಕ್ಕೆಲ್ಲ ಒಂದು ಅವಕಾಶ ಸಿಕ್ಕಿಲ್ಲ ಅಂದರೆ ಅದು ಸಿಕ್ಕೋದಕ್ಕೆ ಏನು ಮಾಡಬೇಕು ಅದೆಲ್ಲ ನೀವು ನಮ್ಮ ಜೊತೆ ಇರ್ತೀರಾ ಅಂತ ಅಂದ್ಕೊಂಡು ಈ ಅವಕಾಶ ಕೊಟ್ಟಿದ್ದಕ್ಕೆ ತಿರ್ಗಾ ಒಂದ್ಸಲಿ ನಿಮಗೆ thanks madam. Thank you, ಧನ್ಯವಾದಗಳು.